ಕೂಡ ಅಂತ ಒಂದು ಗ್ರಾಮದಲ್ಲಿ ಕೃಷ್ಣಾಚಾರ್ಯ ಅನ್ನೋ ಸೇರಿದಂತಹ ಗರ್ಭಿಣಿ ಧರಿಸಿದಂತಹ ಒಂದು ಹಸುವನ್ನು ಯಾರೋ ವ್ಯಕ್ತಿಗಳು ಅದನ್ನು ವಧೆ ಮಾಡಿ, ಅದನ್ನ ಕರುವನ್ನಲ್ಲೇ ಬಿಸಾಕಿ ಅದರ ಮಾಂಸವನ್ನು ತಗೊಂಡು ಹೋಗಿರ್ತಾರೆ. ಈ ವಿಷಯ ಗೊತ್ತಾದ ತಕ್ಷಣ ಅಲ್ಲೆಲ್ಲ ತುಂಬಾ ಸಂಚಲನ ಮೂಡಿಸಿತ್ತು. ಹೀಗಾಗಿ ಈ ಹಿಂದೆ ಈ ಘಟನೆ ನಡೆಯಕ್ಕೆ ಮುಂಚೆ ಬೆಂಗಳೂರಲ್ಲಿ ಮತ್ತೆ ಬೇರೆ ಬೇರೆ ಕಡೆಗೆ ಸಹ ಗೋಹತ್ಯೆ ಪ್ರಕರಣಗಳು ಬರ್ತಾ ಇದೆ. ಸರ್ಕಾರ, ಮಾನ್ಯ ಗೃಹ ಮಂತ್ರಿಗಳು ಮತ್ತೆ ನಮ್ಮ DG and IGP ಸಾಹೇಬರು ಮತ್ತೆ ನಮ್ಮ IGP ಸಾಹೇಬರುಗಳ ಸ್ಥಳಕ್ಕೆ ತಕ್ಷಣ ಭೇಟಿ ಮಾಡಿ ಇದ್ರ ಬಗ್ಗೆ ಉಗ್ರವಾದಂತ ಕ್ರಮ ತಗೋಬೇಕಂತ ನಮಗೆ ನಿರ್ದೇಶನ ಇತ್ತು. ಹಾಗಾಗಿ ಈ ಕೇಸ್ನ ನಾವು 19ನೇ ತಾರೀಕು ಕೇಸ್ನ ರಿಜಿಸ್ಟರ್ ಮಾಡಿದ್ವಿ. ಈ Karnataka Prevention of Slaughter and Prevention of Cattle Act ಇದರಲ್ಲಿ ಮತ್ತೆ ಭಾರತೀಯ ನ್ಯಾಯ ಸಂಹಿತೆ BNS section 303, 325 ಅಲ್ಲಿ ನಾವು ಕೇಸ್ ರಿಜಿಸ್ಟರ್ ಮಾಡಿ ತನಿಖೆ ಮಾಡಿದಾಗ ನಮಗೆ ಮೊದಲು ನಮ್ಗೆ ಯಾವುದು ಸುಳಿವೇ ಇದರಲ್ಲಿ ಸಿಕ್ಕಿರ್ಲಿಲ್ಲ. ಹಾಗಾಗಿ ಇದು ಸಂಬಂಧಪಟ್ಟಂಗೆ DSP Bhatkal Mahesh ಮತ್ತೆ ಆವಾಗಲೇ ಹೊಸ ಇನ್ಸ್ಪೆಕ್ಟರ್ ಆಗಿ ಬಂದಂತಹ ಸಿದ್ದರಾಮೇಶ್ವರ ಅವರು ಮತ್ತೆ PSI law and order Manjunath ಇವರ ನೇತೃತ್ವದಲ್ಲಿ ಒಂದು ಟೀಮ್ನ ನಾವು ಫಾರ್ಮೇಶನ್ ಮಾಡಿದ್ವಿ. ನಾನು ಸಹ 4 ದಿವಸದಲ್ಲಿ ಈ ಸುಳುಗೋಸ್ಕರ ಬೆಡ್ಡ ಗುಡ್ಡದಲ್ಲಿ ನಾವೆಲ್ಲ ಓಡಾಡಿದಾಗ ನಮಗೊಂದು ಸುಳುವು ಸಿಕ್ತು. ಹಾಗಾಗಿ ಈ ಟೀಮಲ್ಲಿ ಶ್ರೀ ಈ ಹಿಂದೆ ನಮ್ಮ ಜಗದೀಶ್ ಎಸ್ ಪಿ ಅವರಿದ್ರು, then Mahesh DSP Bhatkal, Siddarameshwara inspector ಅವರು, ಮಂಜುನಾಥ್ PSI ಕಾನೂನು ಸುವ್ಯವಸ್ಥೆ, ಅಬ್ದುಲ್ ಹಮೀದ್, ಕೃಷ್ಣೇಗೌಡ, ನಾಗರಾಜ್ ಮೊಗೇರ್, ದಿನೇಶ್ ನಾಯ್ಕ್, ಲೋಕೇಶ್ ಕತ್ತಿ, ಮಂಜುನಾಥ್ ಲಕಾಪುರಿ, ಮೈನುದ್ದೀನ್ ಪಾಟ್ನಿ, ಆನಂದ್ ಲಮಾಣಿ, ವಿಠಲ್ ಹಳ್ಳಿ, ಮಲ್ಲಿಕಾರ್ಜುನ್ ಸರ್ದಾರ್, ಉದಯ್ ಗುರ್ಗ ಮತ್ತೆ ಭವನ್ CDR ಇಂದ, ಮತ್ತೆ ಹರಿಕಾಂತ್ Honnavara ಸ್ಟೇಷನ್, ಮತ್ತೆ ನಮ್ಮ ಶಫಿ ಯಲ್ಲಾಪುರ ಠಾಣೆಯಿಂದ, ಮತ್ತೆ ಇನ್ನೊಬ್ಬ ನಮ್ಮ ಯಲ್ಲಾಪುರದ ದೀಪಕ್ ಅನ್ನೋ ಜೊತೆ ಒಂದು ವಿಶೇಷವಾದ ತಂಡ ಮಾಡಿ ನಾಲ್ಕು ತಂಡಗಳು ನಾವು ಮಾಡಿದ್ವಿ ಕೇಸ್ಗೆ. ಆ ಕೇಸಲ್ಲಿ ನಮಗೆ ಒಂದು ಕ್ಲೂ ಸಿಕ್ತು. ಅದ್ಮೇಲೆ ನಾವು ಫೈಜಾನ್ ಅನ್ನೋನ್ನ ಮತ್ತೆ ತೌಫಿಕ್ ಅನ್ನೋನ್ನ 25/1/2025 ನಾವು ಅರೆಸ್ಟ್ ಮಾಡಿದ್ವಿ ಇಬ್ಬರು. ಅದರಲ್ಲಿ ಒಬ್ಬ ನಮ್ಮ ಕತ್ತಿ ತೋರಿಸ್ತೀನಿ ಅಂತ ತೋರ್ಸೋಗಿ ನಮ್ಮ ಪೊಲೀಸ್ ಮೇಲೆ ಅಟ್ಯಾಕ್ ಮಾಡಿದಾಗ, ನಮ್ಮ PSIಗಳ ಮೇಲೆ ಅಟ್ಯಾಕ್ ಮಾಡಕ್ ಬಂದ್ರು. ಅವಾಗ ನಾವು ಅವರ ಕಾಲಿಗೆ ಗುಂಡನ್ನೇ ಹಾಕಿ ಅವ್ರನ್ನ ಬಂಧನೆ ಮಾಡಿದ್ವಿ. ಈಗಲೂ ಸಹ ಅವ್ರಿಗೆ ಬೇಲ್ ಸಿಕ್ಕಿಲ್ಲ. ಮತ್ತೆ ತೌಫಿಕ್ ಅನ್ನೋನು ಈ ಮಾಂಸ ಏನು ಖರೀದಿ ಮಾಡಿದ್ದ, ಈ ಏನು ಹಂಚಿಕೆ ಮಾಡಿದ್ರ ಬಗ್ಗೆ ನಮ್ಗೆ ಸಿಕ್ತು. ಇದರಲ್ಲಿ ಇನ್ನೊಂದು ಯಾರ್ಯಾರಿದ್ದಾರೆ ಮೇನ್ ಆಗಿ ಅಂತ ನಾವು ವಿಚಾರ ಮಾಡಿದಾಗ ನಮ್ಗೆ ಗೊತ್ತಾಗಿದ್ದು ವಾಸಿಂ ಮತ್ತೆ ಮುಜಮಿಲ್. ವಾಸಿಂ ಮುಲ್ಕಿಯವನು, ಮುಜಮಿಲ್ ಮತ್ತು ಅವನು ಭಟ್ಕಳದವನು. ಇವರಿಬ್ಬರು ಆವತ್ತಿಂದ ಅಬ್ಸ್ಕಂಡ್ ಆಗಿದ್ರು. ಹಾಗಾಗಿ ಇದರಲ್ಲಿ ತಿರ್ಗಾ ಕೇವಲ ಇದು ಹಿಂದೂ ಅಥವಾ ಮುಸ್ಲಿಂ ಅಂತಲ್ಲ, ಇದಕ್ಕೆ ಸಹಾಯ ಮಾಡುವಂತ ಸಂಬಂಧಪಟ್ಟಂಗೆ ಬೇರೆಯವರು ಇದ್ರು ಅಂತ ಒಂದು ಆಧಾರದ ಮೇಲೆ ನಾವು ಸುಮಾರು 45 ಜನಗಳನ್ನ ನಾವು ವಿಚಾರ ಮಾಡಿದ್ವಿ. ಅದರಲ್ಲಿ ಎಲ್ಲಾ ಜಾತಿ ಜನಾಂಗದ ಜನರು ಇದ್ದಾರೆ. ಹಾಗಾಗಿ ಮತ್ತೆ ಈಗ ಇದರಲ್ಲಿ ಪ್ರಮುಖ ಆರೋಪಿ ವಾಸಿಂ ಮತ್ತೆ ಮುಜಮುಲ್ನ ಹಿಡಿಕೊಟ್ಟವ್ರಿಗೆ ನಮ್ಮ ಉತ್ತರ ಕನ್ನಡ ಪೊಲೀಸಿಂದ ತಲಾ 55,000 ರೂಪಾಯಿ ಬಹುಮಾನ ಸಹ ನಾವು ಘೋಷಣೆ ಮಾಡಿದ್ವಿ. ಅದ ನಂತರ ಒಲ್ಕಿಯ ಇನ್ನೊಬ್ಬ ಶೇಖ್ ಖಲೀಲ್ ಶೇಖ್ ಅವರು 1 ಲಕ್ಷದ ಬಹುಮಾನವನ್ನು ಸಹ ಅವರು ಘೋಷಣೆ ಮಾಡಿದ್ರು. ನಮ್ಮ ಜಿಲ್ಲೆಯ ಮಂತ್ರಿಗಳಾದಂತಹ ಸನ್ಮಾನ್ಯ ಮಂಕಾಳ ಎಸ್ ವೈದ್ಯ ಸಾಹೇಬರು, ಈಗ ಯಾರು ಈ ಆಕಳು ಈ ತರ ಕಳ್ತನ ಮಾಡಿದ್ರೆ ನಾವು ತಡಿಬೇಕು, ಮತ್ತೆ ಅದಕ್ಕೆ ಏನೇನು ಪೊಲೀಸ್ಗೆ ನೀವು ಸ್ಪೆಷಲ್ ಟೀಮ್ ಮಾಡಿ ಆ ಆರೋಪಿಗಳನ್ನ ಹಿಡಿಲೇಬೇಕು, ಯಾವುದೇ ಯಾರೇ ಇದ್ರು ಸಹ ಅವ್ರನ್ನ ಬಿಡಬಾರ್ದಂತ ಒಂದು ಕಟ್ಟುನಿಟ್ಟಿನ ಒಂದು ಆದೇಶ ಮಾಡಿದ್ರು. ಹಾಗಾಗಿ ಈ ಕೇಸ್ನ ನಾವು ತುಂಬಾ ಸೀರಿಯಸ್ ಆಗಿ ಕೆಲಸ ಮಾಡಿದ್ವಿ. ಅದರಲ್ಲಿ ಪ್ರಮುಖವಾಗಿ ಆರೋಪಿ ವಾಸಿಂ ಮತ್ತೆ ಈ ಮುಜಮಿಲ್ ಇವನ್ನ ಇಟ್ಕೊಳ್ಳೋದಕ್ಕೆ ಒಂದು ಸ್ಪೆಷಲ್ ಆಪರೇಷನ್ ನಾವು ಮಾಡಿದ್ವಿ. 5 ರಾಜ್ಯಗಳಲ್ಲಿ ಕರ್ನಾಟಕ, ಗೋವಾ, ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಟಕಂಘಾಟ್ ಜಿಲ್ಲೆ ಮತ್ತು ಉತ್ತರ ಪ್ರದೇಶದ ಝಾನ್ಸಿ ಜಿಲ್ಲೆ, ಇಷ್ಟಲ್ಲೇ ಐದು ಜಿಲ್ಲೆಗಳಲ್ಲಿ ಹುಡುಕಾಟ ನಡೀತು. ಒಟ್ಟು 11,000 ಕಿಲೋಮೀಟರ್ ಹುಡುಗಾಟ ನಮ್ಮ ಇರುವಂತ ಟೀಮ್ ಮಾಡಿದೆ ರಾತ್ರಿ ಹಗಲು. ಈ 45 ದಿನಗಳಲ್ಲಿ ಸುಮಾರು 110ರಿಂದ 130 ಸ್ಥಳಗಳಲ್ಲಿ ನಾವು CCTV ಪರಿಶೀಲನೆ ಮಾಡಿದ್ವಿ. ಒಟ್ಟು 350 GB ಆದಷ್ಟು ಸಂಗ್ರಹನ ನಾವು ಡೇಟಾನ ಅನಾಲಿಸಿಸ್ ಮಾಡಿದ್ವಿ. ಒಟ್ಟು 300ರಿಂದ 300 ವ್ಯಕ್ತಿಗಳನ್ನ ನಾವು ಇದರಲ್ಲಿ ವಿಚಾರಣೆ ಮಾಡಿದ್ವಿ. ಮತ್ತು ಸುಮಾರು 800 ಮೊಬೈಲ್ ನಂಬರ್ಗಳನ್ನ ಸಹ ನಾವು ಪರಿಶೀಲನೆ ಮತ್ತು ವಿಶ್ಲೇಷಣೆ ಮಾಡಿದಾಗ ಈ ವಿಷಯ ನಮಗೆ ಗೊತ್ತಾಯ್ತು. ಇದರಲ್ಲಿ ವೆರಿ ಇಂಪಾರ್ಟೆಂಟ್ ವಾಸಿಂ ಮತ್ತು ಮುಜುಬಲ್ನ ಹಿಡಿಯಲೇಬೇಕು. ಹಾಗಾಗಿ PSI Manjunath ಅವರು ಮತ್ತೆ DSP Bhatkal ಅವರು ಮತ್ತೆ ನಮ್ಮ ಇನ್ಸ್ಪೆಕ್ಟರ್ ಸಿದ್ದರಾಮೇಶ್ವರ ಅವರು 3 ಜನ ಮತ್ತೆ ಇದೆಲ್ಲ ಟೆಕ್ನಿಕಲ್ ಅನಾಲಿಸಿಸ್ ಮಾಡಿದಂತಹ ನಮ್ಮ ಕಾಯ್ಕಿನಿ ಸಂತೋಷ್ ಕಾಯ್ಕಿನಿ ಅವರು ಮತ್ತೆ ಈ ಪಿಕಪ್ ಸ್ಪಾಟ್ಗೆ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಯಲ್ಲಾಪುರ ರಮೇಶ್ ರಾಮಪುರದವರು ಒಂದು ಟೀಮ್ ಹಾಕಿ ಕೆಲಸ ಮಾಡಿದ್ರು. ಮತ್ತೆ ಈಗ ನಮ್ಮ ಅಡಿಷನಲ್ SP Krishnamurthy ಬಂದ ನಂತರ ಡೈಲಿ ಕೇಸ್ ಬಗ್ಗೆ ನಮ್ಮ IG ಮತ್ತೆ ನಾವೆಲ್ಲ ಮಾಡಿದ ನಂತರ ಫಸ್ಟ್ ನಮಗೆ ಇವರು ದಿನಾಂಕ 18ನೇ ತಾರೀಕಿಗೆ ಅಪರಾಧಿಗಳು ಬಳಸಿದ ಬೈಕ್ ಧಾರವಾಡದ ರೈಲ್ವೆ ಸ್ಟೇಷನ್ ಹತ್ರ ನಮಗೆ ಕಲ್ಯಾಣ ನಗರದಲ್ಲಿ ಸಿಗುತ್ತೆ. ಆಮೇಲೆ ಬೈಕ್ ಸಿಕ್ಕಿದ ನಂತರ ಅವರು ಯಾವ ದಿಕ್ಕಿಗೆ ಹೋಗಿರ್ಬೇಕಂತ ಊಹೆ ಮಾಡಿಕೊಂಡು 22/1 ಸಮಯ ರಾತ್ರಿ 30 ನಂತರದಲ್ಲಿ ಆರೋಪಿ ಧಾರವಾಡದಲ್ಲಿ ಇರ್ತಾರೆ. ಧಾರವಾಡದಲ್ಲಿ ನಮ್ಮ ಪೊಲೀಸರು ನೋಡ್ಕೊಂಡು ತಪ್ಪಿಸ್ಕೊಂಡು ಹೊರಟವರು ತಿರ್ಗಾ ಅವರು ಧಾರವಾಡಕ್ಕೆ ಬರಲ್ಲ. ಅದಾದ ನಂತರ ಧಾರವಾಡದಲ್ಲಿ ಒಟ್ಟು 3 ಟ್ರೈನ್ಗಳು ಬೆಂಗಳೂರು ಕಡೆ, ಮುಂಬೈ ಕಡೆ ಮತ್ತು ಚಂಡೀಗಢಗೆ ಮತ್ತೆ ವಾಸ್ಕೋಡಿಗಾಮ ಇಷ್ಟು ಎಕ್ಸ್ಪ್ರೆಸ್ ಟ್ರೈನ್ ಹೋಗಿರುತ್ತೆ. ನಮ್ಮ ಟೀಮ್ ಅವರು ಅಷ್ಟು ರೈಲ್ವೆ ಸ್ಟೇಷನ್ ತಿರ್ಗಾ ಬೆನ್ನತ್ತು ಹೋಗಿ ರೈಲ್ವೆ ಸ್ಟೇಷನ್ ಎಲ್ಲ CCTVನ ಪತ್ತೆ ಮಾಡಿರ್ತಾರೆ. ಮತ್ತೆ ಅವರು ಕೊನೆಗೆ ಅವರು ಮುಂಬೈ ಕಡೆ ಹೋಗಿದ್ದಾರೆ ಅನ್ನೋದು ನಮಗೆ ಕನ್ಫರ್ಮ್ ಆಗುತ್ತೆ. ಸೊ ಉತ್ತರ ಭಾರತದ ಕಡೆ ಆರೋಪಿಗಳಿರೋದಕ್ಕೆ ಸಂಬಂಧಿಕರು ಮತ್ತು ಸ್ನೇಹಿತರ ಊರುಗಳನ್ನ ನೋಟ್ ಮಾಡಿಕೊಂಡು ಎಲ್ಲ ಊರುಗಳಿಗೆ ಭೇಟಿ ಮಾಡಿ ಭೇಟಿ ಮಾಡಿ ಆರೋಪಿತರ ಬಗ್ಗೆ ಮಾಹಿತಿ ಕಲೆ ಹಾಕುತ್ತಾ ನಾವು ಪತ್ತೆ ಮಾಡೋದಕ್ಕೆ ಅವರು ಆನ್ಲೈನೇ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ದಿನಾಂಕ 1/3 ಮಹಾರಾಷ್ಟ್ರ ರಾಜ್ಯದಲ್ಲಿ ಪತ್ತೆ ಕಾರ್ಯ ಮಾಡ್ತಿದ್ದಾಗ ಮುಂಬೈನ ಒಬ್ಬ ಗುಪ್ತ ಮಾಹಿತಿದಾರನು ತಾನು ವಾಸಿಂ ಒಬ್ಬರನ್ನು ಮಾತ್ರ ರೈಲ್ವೆ ಸ್ಟೇಷನ್ ಹತ್ರ ನೋಡಿದ್ದೇನೆ ಅಂತ ಹೇಳಿ ಮಾಹಿತಿಯನ್ನು ನಮ್ಮ ಗಮನಕ್ಕೆ ನೀಡಿದ್ದಾನೆ. ಜೊತೆಗೆ ವಾಸಿಂನ ಹೆಂಡತಿಯ ಅಕ್ಕನ ಮೊಬೈಲ್ ನಂಬರ್ CDR ಪರಿಶೀಲನೆ ಮಾಡಿ ವಾಸಿಂ ತನ್ನ ಹೆಂಡತಿಯ ಅಕ್ಕನ ಸಂಪರ್ಕದ ಬಗ್ಗೆ ನಮಗೆ ಖಚಿತ ಮಾಹಿತಿ ಸಿಗುತ್ತೆ, ಅವನು ಬಾಂಬೆದಲ್ಲಿ ಇದ್ದಾನಂತೆ. ಈ ಖಾಸಗಿ ಗುಪ್ತ ಮಾಹಿತಿದಾರನಿಗೆ ಈಗ ನಾವು 50,000 ರೂಪಾಯಿ ಬಹುಮಾನವನ್ನು ಮತ್ತೆ ವಲ್ಕಿಯಿಂದ 50,000 ಸೇರಿ 1 ಲಕ್ಷ ನಾವು ಬಹುಮಾನವನ್ನು ಆ ಗುಪ್ತ ಮಾಹಿತಿದಾರನಿಗೆ ನೀಡ್ತಾ ಇದ್ವಿ. ಅದೇ ರೀತಿ ಆ ಮಾಹಿತಿ ಆಧಾರದ ಮೇಲೆ ನಾವು ಅಪರಾಧಿಗಳು ಒಟ್ಟಿಗೆ ಇಲ್ಲ, ಅವ್ರು ಬೇರೆ ಬೇರೆ ಕಡೆ ಇದ್ದಾರೆ ಅಂತ ನಾವು ಊಹೆ ಮಾಡಿಕೊಂಡಾಗ ಅದರಲ್ಲಿ ಯಾರು ಇನ್ನೊಬ್ಬ ಆರೋಪಿ ಇದ್ದಾನೆ, ಈ ಮುಜಾಮಿಲ್ ಅನ್ನೋನು, ಇವನಿಗೆ ಅವರ ಮಕ್ಕಳ ಜೊತೆ ಮತ್ತೆ ಇದರ ನಂಟಿದೆ, ಮತ್ತೆ ಇವನು ಉಡುಪಿ ಕಡೆ ಇದ್ದಾನೆ ಅನ್ನೋ ಒಂದು ಮಾಹಿತಿ ನಮ್ಗೆ ಇನ್ನೊಂದು ಮಾಹಿತಿ ಬರುತ್ತೆ. ಆ ಮಾಹಿತಿದಾರನಿಗೆ ಸಹ ನಾವು 50,000 ಪ್ಲಸ್ 50,000 ಪಬ್ಲಿಕ್ ಇಂದ 1 ಲ್ಯಾಕ್ ರುಪೀಸ್ ಮಾಹಿತಿಯನ್ನು ಕೊಟ್ಟಿದ್ವಿ. ಅವರು ಯಾಕಂದ್ರೆ ಅವನಿಗೆ ಒಂಟಿತನ, 45 ದಿವಸದ ಜಿಗುಪ್ಸೆ ಮತ್ತೆ ಆರ್ಥಿಕ ಅಡಚಣೆ ಉಂಟಾಗಿ ಅವನು ಭಟ್ಕಳಿಗೆ ಬಂದಿರುವಂತ ಮಾಹಿತಿ ನಮ್ಗೆ ಸಿಗುತ್ತೆ. ಹಾಗಾಗಿ ಈ ಮುಜಾಮಿಲ್ ಅವರನ್ನ ನಿಗಾ ಇಡಲು ಭಟ್ಕಳದಲ್ಲಿ ಒಂದು ಟೀಮ್ ಮಾಡಿ ನಾವು ಈ ಕೃಷ್ಣೇಗೌಡ, ನಾಗರಾಜ್ ಮೊಗೇರ್, ಲೋಕೇಶ್ ಕತ್ತಿ, ದಿನೇಶ್ ನಾಯ್ಕ ಇವರಿಗೆ ಭಟ್ಕಳಕ್ಕೆ ಹೋಗಿ ಅವರು ಮಾರುವೇಷದಲ್ಲಿ ಆ ಮನೆಗಳ ಹತ್ರ ವಾಚ್ ಮಾಡಿ ಆ ಮುಜಾಮಿಲ್ ಬರುವಂತ ಮಾಹಿತಿ ಸಂಗ್ರಹಣೆ ಮಾಡಿ ಮುಜಾಮಿಲ್ ಸಹ ನಾವು ವಶಕ್ಕೆ ಪಡ್ಕೊಂಡ್ವಿ. ತೌಫಿಕ್ ಮತ್ತೆ ಫೈಜಾನ್ ಇವರು ಅವತ್ತು ತುಂಬಾ ಇಬ್ಬರು ತುಂಬಾ ಕುಡಿದಿದ್ದಾರೆ. ಡೈಲಿ ಕುಡಿಯೋದಕ್ಕೆ ಇವರಿಗೆ ಹಣ ಬೇಕು. ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ, ಈ ವಾಸಿಂ ಮೇಲೆ 22 ಕೇಸ್ ಇದೆ, ಮತ್ತೆ ಈ ಮುಜಾಮಿಲ್ ಮೇಲೆ 8 ಕೇಸ್ ಇದೆ. ಕೋರ್ಟ್ಗೆ ಅಲಿಯೋದಕ್ಕೆ ಮತ್ತೆ ಡೈಲಿ ಸಾರಾಯಿ ಕುಡಿಯೋದಕ್ಕೆ ದುಡ್ಡು ಬೇಕು ಬೇಕು ಅಂತ ಹೇಳಿ ಇವರು ಅಲ್ಲಿರುವಂತ ಅವ್ರದೇ ಒಂದಂತ ಸೆಟಪ್ ಮಾಡ್ಕೊಂಡು ಈ ಆಕಳು ಬರ್ತಾ ಇದನ್ನ ಇಟ್ಕೊಂಡು ಅದನ್ನ ಕಟ್ ಮಾಡಿ ಹಬ್ಬ ಬರ್ತಾ ಇದೆ ಅಂತ ಹೇಳಿ ಭಟ್ಕಳದಲ್ಲಿ ಒಂದು ಏನು ನಾವು ಹೇಳಿದ್ವಿ, ಫಸ್ಟ್ ಒಂದು ಮ್ಯಾರೇಜ್ ಫಂಕ್ಷನ್ ಆಗ್ತದೆ, Honnavaraದಲ್ಲಿ ಮ್ಯಾರೇಜ್ ಫಂಕ್ಷನ್ ಆಗ್ತದೆ ಅಂತ ಹೇಳಿದ್ರು. ಅದಕ್ಕೆ ಈ ಮಾಂಸನ ಕಟ್ ಮಾಡಿ ಅಲ್ಲಿಂದ ಟೂ ವೀಲರ್ ಸಾಗಾಣಿಕೆ ಮಾಡಿ Honnavara ಟೋಕಾದಕ್ಕೆ ಬಂದು ಅಲ್ಲಿ ಮಾಂಸವನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ಆಮೇಲೆ ಅಲ್ಲಿಂದ ಅವ್ರಿಗೆ ಎಸ್ಕೇಪ್ ಆಗೋದಕ್ಕೆ ಇನ್ನೊಂದು ಬೈಕ್ ತಗೊಂಡು ಅವರು ಧಾರವಾಡ ಕಡೆ ಹೋಗಿರ್ತಾರೆ. ಇಷ್ಟನ್ನು ಸಹ ನಾವು ಆವತ್ತಿಂದ ಇವತ್ತಿನವರೆಗೆ ಯಾವುದೇ ಕಮ್ಯುನಲ್ ಏನೋ ದ್ವೇಷ ಹರಡಬಾರ್ದು, ಇದರಲ್ಲಿ ಯಾವುದೇ ಧರ್ಮ ವಿರುದ್ಧ ಹುಡುಕ್ತೀವಿ ಅಂತ ಹೇಳಿದ್ರೆ ಈಗ ವಾಸಿಂ ಮತ್ತೆ ಮುಜಾಮಿಲ್ನ ವೆರಿ ಸಕ್ಸಸ್ಫುಲ್ ಆಗಿ 45 ಡೇಸ್ ನಮ್ಮವ್ರು ನಿದ್ರೆ ಆ ತರ ಬಿಟ್ಬಿಟ್ಟು.